ಈ ಒಂದು ಬ್ರೈಡಲ್ ವೇರ್ ಸ್ಯಾರಿಯನ್ನು Meeshoದಲ್ಲಿ ಪರ್ಚೇಸ್ ಮಾಡೋದಕ್ಕೆ ಎಷ್ಟೋ ಜನ ಹಿಂದು ಮುಂದೆ ನೋಡ್ತಾರೆ. ಸೊ ಇಷ್ಟೊಂದು ಕಾಸ್ಟ್ ಇರೋ ಅಂಥ ಸ್ಯಾರಿಯನ್ನು ಪರ್ಚೇಸ್ ಮಾಡೋದಕ್ಕೆ ಸ್ವಲ್ಪ ಭಯ ಕೂಡ ಪಡ್ತಾರೆ. ಅಷ್ಟೇ ವೇರ್ ಕೂಡ ಮಾಡಿದ್ದೀನಿ, ತುಂಬಾ ಕಂಫರ್ಟಬಲು, ಪ್ಲೀಟ್ಸ್ಗಳು ಅಷ್ಟೇ ನೀಟಾಗಿ ಕೂತ್ಕೊಳ್ಳುತ್ತೆ. ವಿತೌಟ್ ಸ್ಯಾರಿ iron ಮಾಡಿದ್ರೆ ನೀವು ನೀಟಾಗಿ ಸ್ಯಾರಿಯನ್ನು ಉಟ್ಕೊಳ್ಬೋದು, ಅಷ್ಟು ಚೆನ್ನಾಗಿ. ಡ್ರೆಸ್ ಮೆಟೀರಿಯಲಲ್ಲಿ ಒಂದು ಪ್ಲಸ್ ಪಾಯಿಂಟ್ ಇದೆ ಅಂತ. ಒಂದು ಡ್ರೆಸ್ ಮೆಟೀರಿಯಲ್ನ ದೊಡ್ಡವ್ರು ಕೂಡ ಸ್ಟಿಚ್ ಮಾಡಿಸ್ಕೊಳ್ಬೋದು. ಇಲ್ಲ ಮನೆಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ 2 ಟಾಪು 2 ಪ್ಯಾಂಟ್ ಆಗುತ್ತೆ. ಬಟ್ ಅದಲ್ಲೇ ಒಂದು ಟಾಪ್ ಆಗುತ್ತೆ ಚಿಕ್ಕ ಮಕ್ಕಳಿಗೆ, ಅಷ್ಟು ಲೆಂತ್ ಇದೆ. ಈ ಒಂದು ಡ್ರೆಸ್ ಮೆಟೀರಿಯಲ್ನ ತೊಗೊಂಡ್ರೆ ನಿಮಗೆ ಫ್ರೀ ಬರುತ್ತೆ. ನಾನು ತಗೊಂಡು ಸುಮಾರು ಒಂದು 6 ಮಂತ್ 3 ಮಂತ್ಸ್ ಆಗಿದೆ, ತುಂಬ ಚೆನ್ನಾಗಿದೆ. ಇವತ್ತಿನ ವಿಡಿಯೋದಲ್ಲಿ ತೋರಿಸುವಂಥ 3 ಆರ್ಡರ್ಸ್ಗಳು ಕೂಡ ಎಲ್ಲ ಲೇಡೀಸ್ಗಳಿಗೂ ತುಂಬಾ ಯೂಸ್ಫುಲ್ ಆದಂಥ ಆರ್ಡರ್ಸು. ಕಾಲೇಜ್ಗೆ ಹೋಗೋ ಹುಡುಗಿರಾಗಿರ್ಬೋದು ಅಥವಾ ಈ ಒಂದು ಡ್ರೆಸ್ ಮೆಟೀರಿಯಲನ್ನು ತಗೊಂಡು ನೀವು ಚಿಕ್ಕ ಮಕ್ಕಳಿದ್ರು ಅವ್ರಿಗೂ ಕೂಡ 2 ಜೊತೆಯನ್ನು ಸ್ಟಿಚ್ ಮಾಡಿಸ್ಬೋದು, ಅಷ್ಟು ಚೆನ್ನಾಗಿದೆ ಆರ್ಡರು. ಸೊ ಇದರಲ್ಲಿ ಒಂದು ಪ್ಲಸ್ ಪಾಯಿಂಟ್ ಕೂಡ ಇದೆ ಒಂದು ಡ್ರೆಸ್ ಮೆಟೀರಿಯಲಿ ಏನು ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಬ್ರೈಡಲ್ ವೇರ್ಗೆ ಸೂಟ್ ಆಗುವಂಥ ಸ್ಯಾರಿಯ ಕಲೆಕ್ಷನನ್ನು ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಒಂದು ಬ್ರೈಡಲ್ ವೇರ್ ಸ್ಯಾರಿಯನ್ನು Meeshoದಲ್ಲಿ ಪರ್ಚೇಸ್ ಮಾಡೋದಕ್ಕೆ ಎಷ್ಟೋ ಜನ ಹಿಂದು ಮುಂದೆ ನೋಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಬರೋವಂಥ ಆರ್ಡರ್ಸು ಚೆನ್ನಾಗಿ ಬರುತ್ತೋ ಇಲ್ವೋ ಅನ್ನೋ ಡೌಟು. ಸೊ ಇಷ್ಟೊಂದು ಕಾಸ್ಟ್ ಇರೋ ಅಂಥ ಸ್ಯಾರಿಯನ್ನು ಪರ್ಚೇಸ್ ಮಾಡೋದಕ್ಕೆ ಸ್ವಲ್ಪ ಭಯ ಕೂಡ ಪಡ್ತಾರೆ. ಸೊ ಯಾವ ಆರ್ಡರ್ ಅದು, ಎಷ್ಟು ಚೆನ್ನಾಗಿದೆ, ಅದು ಅಲ್ಲದೆ ಅದು ಕಾಂಚೀಪುರಂ ಸ್ಯಾರಿ ಆಗಿದೆ. ಸೊ ಯಾವ ಥರ ಇದೆ ಬ್ರೈಡಲ್ ವೇರ್ ಸ್ಯಾರಿ ಇದು. ಸೊ ಇದನ್ನು ನೀವು ಮದುವೆ ಫಂಕ್ಷನ್ಸ್ಗಳಿಗೂ ತೊಗೊಳ್ಬೋದು ಅಥವಾ ಫೆಸ್ಟಿವಲ್ ವೇರ್ಗೂ ಕೂಡ ತೊಗೊಳ್ಬೋದು, ಅಥವಾ ಬ್ರೈಡೇ ವೇರ್ ಮಾಡ್ತೀನಿ ಅಂತ ಹೇಳಿದ್ರು ಅದಕ್ಕೂ ಕೂಡ ಸೂಟ್ ಆಗುವಂಥ ಆರ್ಡರು. ಸೊ ಯಾವ ಥರ ಇದೆ, ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೇ ಈ ಒಂದು ಸಿಂಪಲ್ ಆಗಿರುವಂಥ ಮಂಗಳಸೂತ್ರ ಡಿಸೈನನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಕಾಂಚೀಪುರಂ ಸ್ಯಾರಿ ಹಾಗೆ ಡ್ರೆಸ್ ಮೆಟೀರಿಯಲು ಹಾಗೆಯೇ ಸಿಂಪಲ್ ಆಗಿರೋವಂಥ ಮಂಗಳಸೂತ್ರ ಡಿಸೈನು, ಈ 3 ಆರ್ಡರ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಯಾವ್ಯಾವುದರ ಪ್ರೈಸು ಎಷ್ಟಿದೆ, ಹಾಗೆಯೇ ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರಲ್ಲ ಏನು ಅದು ಅನ್ನೋದನ್ನು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳಿ. ನೀವು ಕೂಡ ಈ ಒಂದು ಆರ್ಡರ್ಸ್ಗಳನ್ನ ಪರ್ಚೇಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಗೊತ್ತಿದೆ ಅಲ್ವಾ, ಯಾರೆಲ್ಲ ಹೊಸದಾಗಿ ಚಾನಲ್ಗೆ ವಿಸಿಟ್ ಆಗಿದ್ದರೆ ಪ್ಲೀಸ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಳೆ ಸಬ್ಸ್ಕ್ರೈಬರ್ಸ್ಗಂತೂ ಹೇಳೋ ಹಾಗೆ ಇಲ್ಲ, ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ. ಆದರೆ ಹೊಸದಾಗಿ ವಿಸಿಟ್ ಆಗಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ವ, ಬನ್ನಿ ಯಾವ್ಯಾವ ಆರ್ಡರು ಎಷ್ಟು ಪ್ರೈಸ್ಗೆ ಬಂದಿದೆ, ಎಷ್ಟು ಕಾಸ್ಟು, ಹಾಗೆಯೇ ಕೊಟ್ಟಿರೋ ಅಂಥ ಪ್ರೈಸ್ಗೆ ವರ್ತಬಲ್ಲ, ಕ್ವಾಲಿಟಿ ಹೇಗಿದೆ ಅನ್ನೋದನ್ನು ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳ್ಕೊಂಡು ಬರೋಣ. ಸೊ ಫಸ್ಟಾಗಿ ನಾನು ಬುಕ್ ಮಾಡಿದಂಥ ಆರ್ಡರನ್ನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋ ಅಂಥ ಆರ್ಡರ್ ಹೇಗಿದೆ ಅಂತ ಹೇಳಿದ್ರೆ ಸೊ ಆಲ್ರೆಡಿ ಬಂದಿರೋವಂಥ ಆರ್ಡರನ್ನು ನಾನು ಓಪನ್ ಮಾಡಿ ಸ್ಟಿಚ್ ಕೂಡ ಮಾಡಿ ಯೂಸ್ ಕೂಡ ಮಾಡಿದ್ದೀನಿ. ನೋಡಿದ್ರಲ್ವ ಆರ್ಡರ್ ಕೂಡ ಹೇಗಿದೆ ಅಂತ. ಬಂದಿರೋವಂಥ ಆರ್ಡರನ್ನು ನಾನು ಆಲ್ರೆಡಿ ಬ್ಲೌಸ್ ಮೆಟೀರಿಯಲನ್ನು ಕಟ್ ಮಾಡಿ ಸ್ಟಿಚ್ ಕೂಡ ಮಾಡಿಟ್ಟಿದ್ದೀನಿ, ಸೀರೆ ಅಂಚನ್ನು. ಸೊ ಸ್ಯಾರಿ ಕೂಡ ಅಷ್ಟೇ wear ಕೂಡ ಮಾಡಿದ್ದೀನಿ, ತುಂಬಾ ಕಂಫರ್ಟಬಲು, ಪ್ಲೀಟ್ಸ್ಗಳು ಅಷ್ಟೇ ನೀಟಾಗಿ ಕೂತ್ಕೊಳ್ಳುತ್ತೆ. ಈ Meeshoದಲ್ಲಿ ಒಂದು ಸ್ಯಾರಿಯ ರೇಟು ಸ್ವಲ್ಪ 1000 ಅಂದರೆ 1000 ರೂಪಾಯಿ ಮೇಲಿರೋದ್ರಿಂದ ತಗೊಳ್ಳೋದಕ್ಕೆ ಸ್ವಲ್ಪ ಭಯ ಆಗುತ್ತೆ. ಯಾವ ಥರ ಬರುತ್ತೆ, ಕ್ವಾಲಿಟಿ ಹೇಗಿರುತ್ತೆ, ಚೆನ್ನಾಗಿರುತ್ತೋ ಇರೋದಿಲ್ವೋ, ಸೇಮ್ ಕ್ವಾಲಿಟಿ ಬರುತ್ತಾ, ಸೇಮ್ ಮೆಟೀರಿಯಲೇ ಇರುತ್ತಾ, ಸೇಮ್ ಕಲರೇ ಬರುತ್ತಾ, ಅಥವಾ ಅಲ್ಲೊಂದು ತೋರಿಸಿ ಬೇರೆ ಯಾವ್ದಾದ್ರು ಒಂದು ಕಳಿಸ್ಕೊಡ್ತಾರಾ ಅನ್ನೋ ಒಂದು ಡೌಟ್ ಇರುತ್ತೆ ಪರ್ಚೇಸ್ ಮಾಡೋರಿಗೆ. ಸೊ ಈ ರೀತಿಯ ರಿವ್ಯೂಸನ್ನು ನೋಡಿ ತಗೊಳ್ಳೋದ್ರಿಂದ ನಿಮಗೂ ಕೂಡ same quality, same fabric, same ಪ್ರೈಸಲ್ಲಿ ಸಿಗುತ್ತೆ. ಸೊ ಬನ್ನಿ ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. ರೇರ್ ಕಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲಬಲ್ ಇದೆ, ಅದನ್ನು ಕೂಡ ನೋಡಿ ಹಾಕ್ತೀನಿ. ಸೊ ಸ್ಯಾರಿಯನ್ನು ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ನೋಡ್ತಾ ಇದ್ದೀರಲ್ಲ, ಸ್ಯಾರಿದು ಸ್ಟಾರ್ಟಿಂಗ್ ಬಾರ್ಡರ್ ಈ ಥರ ಇದೆ. ಮೇಲ್ಗಡೆ ಹಾಗೆ ಕೆಳಗಡೆ ಸೇಮ್ ಬಾರ್ಡರನ್ನು ಕೊಟ್ಟಿದ್ದಾರೆ. ಎರಡು ಕಡೆ ಕೂಡ ಅಷ್ಟೇ ಸೇಮ್ ಬಾರ್ಡರು, ಸೇಮ್ ಸೈಜಸಲ್ಲಿ ಬಾರ್ಡರ್ ಇದೆ. ಅಂದರೆ ಕೆಲವೊಂದು ಸ್ಯಾರಿಯಲ್ಲಿ ಮೇಲ್ಗಡೆ ಕಡಿಮೆ ಬಾರ್ಡರ್ ಇರುತ್ತೆ, ಕೆಳಗಡೆ ಸ್ವಲ್ಪ ದೊಡ್ಡ ಬಾರ್ಡರ್ ಇರುತ್ತೆ. ಬಟ್ ಈ ಒಂದು ಸ್ಯಾರಿಯಲ್ಲಿ ಎರಡೂ ಕಡೆಯೂ ಸೇಮ್ ಬಾರ್ಡರನ್ನು ಕೊಟ್ಟಿದ್ದಾರೆ. ಹಾಗೆಯೇ ಸ್ಯಾರಿಯ ಬಾಡಿ ಪೂರ್ತಿ ಈ ರೀತಿಯಾದಂಥ ಡಿಸೈನನ್ನು ಮಧ್ಯ ಮಧ್ಯ ಕೊಟ್ಟಿದ್ದಾರೆ ಗೋಲ್ಡ್ ಕಲರಲ್ಲಿ. ಸೊ ನೋಡ್ತಾ ಇದ್ದೀರಲ್ವ, ಸೊ ಇದೇ ಥರ ರನ್ನಿಂಗ್ ಇದೆ ಸ್ಯಾರಿ ಪೂರ್ತಿ. ಬಾರ್ಡರ್ ಬಂದು ಗ್ರೀನ್ ಕಲರ್ ಇದೆ, ಹಾಗೆ ಬಾಡಿ ಪೂರ್ತಿ ಇದೇ ಒಂದು ಕಲರ್ ರನ್ನಿಂಗ್ ಇದೆ. ಸೊ ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾದಂಥ ಡಿಸೈನನ್ನು ಸ್ಯಾರಿ ಪೂರ್ತಿ ಕೊಟ್ಟಿದ್ದಾರೆ. ಹಾಗೆಯೇ ಸ್ಯಾರಿಯ ನೆರಿಗೆಯಲ್ಲಿ ಈ ರೀತಿ ಸ್ವಲ್ಪ ಹತ್ತತ್ರ ಕೊಟ್ಟಿದ್ದಾರೆ ಈ ಒಂದು ಡಿಸೈನನ್ನು. ಸೊ ಸ್ಯಾರಿಯ ಸೆರಗು ಬಂದು ಈ ತರಹ ಇದೆ ನೋಡಿ. ಹಾಗೆಯೇ ಸ್ಯಾರಿದು ಬ್ಲೌಸ್ ಮೆಟೀರಿಯಲ್ ಬಂದು ಗ್ರೀನ್ ಕಲರ್, ಈ ಕಲರಲ್ಲಿ ಇದೆ. ನೋಡ್ತಾ ಇದ್ದೀರಲ್ಲ, ಈ ಒಂದು ಕಲರಲ್ಲಿ ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ವ, ಸ್ಯಾರಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ರಫ್ ಅಂತ ಏನಿಲ್ಲ, ಸ್ಮೂತ್ ಆಗಿದೆ ಸ್ಯಾರಿ ಕೂಡ. ಪ್ಲೀಟ್ಸ್ಗಳನ್ನು ಅಷ್ಟೇ ನೀವು ಯಾವ ಥರ ಉಟ್ಕೊಂಡ್ರು ಆ ಥರ ಕೂತ್ಕೊಳ್ಳುತ್ತೆ. iron ಮಾಡ್ದೇ ಈ ಒಂದು ಸ್ಯಾರಿಯನ್ನು ನೀವು wear ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಸ್ಯಾರಿ. ಸೊ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ಯಾರಿ ಕ್ವಾಲಿಟಿ ಯಾವ ಥರ ಇದೆ ಅಂತ. ಸೊ ನಿಮಗೆ ಇಷ್ಟ ಆಗುವಂಥ ಕಲರ್ಸನ್ನು ತಗೊಳ್ಬೋದು. ಸೊ ಈ ಒಂದು ಸ್ಯಾರಿಗೆ ರೇಟಿಂಗ್ಸನ್ನು ಕೊಡೋದಾದರೆ ಎಷ್ಟು ರೇಟಿಂಗ್ಸನ್ನು ಕೊಡ್ಬೋದು ಅಂತ ಹೇಳಿದ್ರೆ 5 ಔಟ್ ಆಫ್ 5 ಕೊಡ್ಬೋದು. ಅಷ್ಟು ಚೆನ್ನಾಗಿದೆ ಸ್ಯಾರಿಯ ಕ್ವಾಲಿಟಿ. ಕೊಟ್ಟಿರುವಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲು. ನೆಕ್ಸ್ಟ್ ಒಂದು ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ಈ ಒಂದು ಡ್ರೆಸ್ ಮೆಟೀರಿಯಲನ್ನು ಕೂಡ ಅಷ್ಟೇ ನಾನು ಆಲ್ರೆಡಿ ತಗೊಂಡು ಸ್ಟಿಚ್ ಕೂಡ ಮಾಡಿಟ್ಟಿದ್ದೀನಿ. ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪ ಅಂತ ಆಗಲೇ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಿದೆ ಅಲ್ವಾ, ಡ್ರೆಸ್ ಮೆಟೀರಿಯಲಲ್ಲಿ ಒಂದು ಪ್ಲಸ್ ಪಾಯಿಂಟ್ ಇದೆ ಅಂತ. ಈ ಒಂದು ಡ್ರೆಸ್ ಮೆಟೀರಿಯಲ್ನ ತೊಗೊಂಡ್ರೆ ನಿಮಗೆ ಲೈನಿಂಗ್ ಕೂಡ ಫ್ರೀ ಬರುತ್ತೆ. ಯಾವ ಥರ ಬಂದಿದೆ ಅಂತ ಫಸ್ಟು ತೋರಿಸ್ಬಿಡ್ತೀನಿ, ಆಮೇಲೆ ಡೀಟೇಲ್ಸನ್ನು ಹೇಳ್ತೀನಿ. ಮಾಡಿದಂಥ ಕಲರೇ ಬಂದಿದೆ. ಸೊ ನಾನು ಬುಕ್ ಮಾಡಿದಂಥ ಕಲರೇ ಬಂದಿದೆ, ನೋಡ್ತಾ ಇರ್ಬೋದು. ಇದರಲ್ಲಿ ನೆಕ್ ಡಿಸೈನ್ ಬಂದು ಈ ಒಂದು ಟೈಪಲ್ಲಿದೆ. ಸೊ ನೋಡ್ತಾ ಇದ್ದೀರಲ್ವ, ಇದಕ್ಕೆ ನಾನು ಪಫ್ ಸ್ಲೀವ್ಸನ್ನು ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ. ಡ್ರೆಸ್ ಮೆಟೀರಿಯಲ್ ಬಂದು ಈ ರೀತಿ ಇದೆ ನೋಡಿ.
ಒಂದು ಡ್ರೆಸ್ ಮೆಟೀರಿಯಲ್ಗೆ ಕಾಪರ್ ಗೋಲ್ಡಲ್ಲಿ ನಿಮಗೆ ಎಂಬ್ರಾಯ್ಡ್ರಿಯನ್ನು ಮಾಡಿದ್ದಾರೆ. ಕಲರು ತುಂಬ ಚೆನ್ನಾಗಿದೆ. ನೆಕ್ ಡಿಸೈನ್ಗೆ ಮಧ್ಯದಲ್ಲಿ ಈ ರೀತಿಯಾದಂಥ ಅನ್ನು ಕೂಡ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಡ್ರೆಸ್ ಮೆಟೀರಿಯಲ್ಗೆ ಬ್ಯಾಕ್ ಸೈಡ್ ಮೆಟೀರಿಯಲ್ ಈ ರೀತಿಯಲ್ಲಿದೆ. ಸೊ ಇದಕ್ಕೆ ಲೈನಿಂಗ್ ಕೂಡ ಅವರೇ ಕೊಟ್ಟಿದ್ದಾರೆ. ಲೈನಿಂಗ್ ಕೂಡ ಅಷ್ಟೇ ತುಂಬ ಶೈನಿಂಗ್ ಆಗಿದೆ. ಸೊ ನೋಡ್ತಾ ಇರ್ಬೋದು, ಈ ಒಂದು ಫ್ಯಾಬ್ರಿಕಲ್ಲಿ ಲೈನಿಂಗನ್ನು ಕಳಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಲೈನಿಂಗ್ ಫ್ಯಾಬ್ರಿಕ್ ಕೂಡ. ಸುಮಾರು ಒಂದು 8-10 ಸಲ ಆದರೂ ಹಾಕೊಂಡಿದ್ದೀನಿ, ಸುಮಾರು ಸಲ ವಾಶ್ ಕೂಡ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಯಾವುದೇ ರೀತಿ ಕಲರು ಏನೂ ಹೋಗಿಲ್ಲ. ಫ್ಯಾಬ್ರಿಕ್ ಕಲರ್ ಏನಾದ್ರು ಹೋಗುತ್ತಾ ಅಂತ ಹೇಳಿದ್ರೆ ಅದು ಹೋಗಿಲ್ಲ. ಎಂಬ್ರಾಯ್ಡ್ರಿ ಕಲರ್ ಕೂಡ ಹೋಗಿಲ್ಲ. ಹಾಗೆ ಈ ಒಂದು ಡ್ರೆಸ್ ಮೆಟೀರಿಯಲ್ನ ಫ್ಯಾಬ್ರಿಕ್ ಬಂದು ಜಾರ್ಜೆಟ್ ಮೆಟೀರಿಯಲ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಬಂದು ಇದರ ದುಪ್ಪಟ್ಟ ಯಾವ ಥರ ಇದೆ ಅಂತ ಹೇಳಿದ್ರೆ ನೋಡಿ ತೋರಿಸ್ತೀನಿ. ಸೊ ಈ ರೀತಿಯಾದಂಥ ವರ್ಕನ್ನು ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಲ್ಲ, ಈ ರೀತಿಯಾದಂಥ ವರ್ಕನ್ನು ಕೊಟ್ಟಿದ್ದಾರೆ ಡ್ರೆಸ್ ಮೆಟೀರಿಯಲ್ದು ದುಪ್ಪಟ್ಟದಲ್ಲಿ. ಒಂದು ಸೈಡ್ ಈ ರೀತಿಯಾದಂಥ ಡಿಸೈನನ್ನು ಕೊಟ್ಟಿದ್ದಾರೆ. ಹಾಗೆ ಈ ಕಡೆ ಸೈಡ್ ಈ ರೀತಿಯಾದಂಥ ಕಟ್ಟಿಂಗ್ಸನ್ನು ಕೊಟ್ಟಿದ್ದಾರೆ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿಯಲ್ಲಿ ಇದೆ. ಸೊ ತುಂಬ ಚೆನ್ನಾಗಿದೆ. ಬಾಡಿ ಪೂರ್ತಿ ಈ ರೀತಿಯಾದಂಥ ಫ್ಲವರ್ ಡಿಸೈನನ್ನು ಕಾಪರ್ ಗೋಲ್ಡ್ ಕಲರಲ್ಲಿ ಥ್ರೆಡ್ ವರ್ಕನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ದುಪ್ಪಟ್ಟ ಪೂರ್ತಿ ಈ ರೀತಿ ಇದೆ. ತುಂಬ ಲೈಟ್ ಕಲರ್ ಇದೆ. ಕೆಲವ್ರಿಗೆ ಡಾರ್ಕ್ ಕಲರ್ ಇಷ್ಟ ಆಗೋದಿಲ್ಲ, ಅಂಥವ್ರಿಗೆ ಈ ಒಂದು ಕಲರ್ ಅಂತೂ ತುಂಬಾ ಇಷ್ಟ ಆಗುತ್ತೆ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ಹಾಗೆಯೇ ಪ್ಯಾಂಟ್ದು ಫ್ಯಾಬ್ರಿಕ್ ಬಂದು ಈ ಒಂದು ಟೈಪಲ್ಲಿದೆ, ಅಂದರೆ ಒಂದು ರೀತಿ ಶೈನಿಂಗ್ ಇದೆ ಫ್ಯಾಬ್ರಿಕಲ್ಲೂ ಕೂಡ. ಸೊ ಲೈನಿಂಗ್ ಕೊಟ್ಟಿದ್ದಾರಲ್ಲ, ಲೈನಿಂಗ್ ಮತ್ತು ಪ್ಯಾಂಟ್ ಪೀಸ್ ಎರಡೂ ಕೂಡ ಒಂದರಲ್ಲೇ ಇರುತ್ತೆ. ಕಟ್ ಮಾಡಿಕೊಂಡು ಲೈನಿಂಗ್ ಬೇರೆ ಪ್ಯಾಂಟ್ ಬೇರೆ ಸ್ಟಿಚ್ ಮಾಡ್ಕೊಳ್ಳೋದಷ್ಟೇ, ತುಂಬ ಚೆನ್ನಾಗಿದೆ. ಈ ಒಂದು ಆರ್ಡರಲ್ಲಿ ಇದೇ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಒಂದು ಡ್ರೆಸ್ ಮೆಟೀರಿಯಲ್ನ ದೊಡ್ಡವ್ರು ಕೂಡ ಸ್ಟಿಚ್ ಮಾಡಿಸ್ಕೊಳ್ಬೋದು. ಇಲ್ಲ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ 2 ಟಾಪು 2 ಪ್ಯಾಂಟ್ ಆಗುತ್ತೆ, ಆರಾಮಾಗಿ ಸ್ಟಿಚ್ ಮಾಡಿಸ್ಕೊಳ್ಬೋದು. ಅಥವಾ ನಾನು ಹಾಕೊಂಡಿರುವಂಥ ದುಪ್ಪಟ್ಟದಲ್ಲೇ ಒಂದು ಟಾಪ್ ಆಗುತ್ತೆ ಚಿಕ್ಕ ಮಕ್ಕಳಿಗೆ, ಅಷ್ಟು ಲೆಂತ್ ಇದೆ, ಧಾರಾಳವಾಗಿ ತಗೊಳ್ಬೋದು. ಡ್ರೆಸ್ ಮೆಟೀರಿಯಲ್ಗೆ ರೇಟಿಂಗ್ಸನ್ನು ಕೊಡೋದಾದರೆ ಎಷ್ಟು ರೇಟಿಂಗ್ಸನ್ನು ಕೊಡ್ಬೋದು ಅಂತ ಹೇಳಿದ್ರೆ 5 ಔಟ್ ಆಫ್ 5 ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಡ್ರೆಸ್ ಮೆಟೀರಿಯಲ್ನ ಕ್ವಾಲಿಟಿ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು. ಹಾಗೆಯೇ ಇದ್ರ ಜೊತೆ ಲೈನಿಂಗ್ ಕೂಡ ಬಂದಿರೋದು ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ನಿಮ್ಮ ಇಚ್ಛೆಗೆ ಅನುಗುಣವಾಗಿ ಈ ಒಂದು ಡ್ರೆಸ್ ಮೆಟೀರಿಯಲ್ನ ನೀವು ಯಾವ ರೀತಿ ಬೇಕಾದರೂ ಕೂಡ ಸ್ಟಿಚ್ ಮಾಡಿಸ್ಕೊಳ್ಬೋದು. ಆದಷ್ಟು ಡ್ರೆಸ್ ಮೆಟೀರಿಯಲ್ಗಳನ್ನೇ ತೊಗೊಂಡು ಸ್ಟಿಚ್ ಮಾಡಿಸ್ಕೊಳ್ಳೋದ್ರಿಂದ ಬಾಳಿಕೆ ಕೂಡ ಬರುತ್ತೆ. ನೆಕ್ಸ್ಟ್ ಒಂದು ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರು ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸು, ಬಟ್ ಇದನ್ನೇ ನಾವು ಗೋಲ್ಡಲ್ಲಿ ಮಾಡಿಸ್ಕೊಳ್ತೀವಿ ಅಂತ ಹೇಳಿದ್ರೆ ತುಂಬ ಕಾಸ್ಟ್ ಆಗುತ್ತೆ. ಅದು ಇವಾಗಿರುವಂಥ ಗೋಲ್ಡ್ ಪ್ರೈಸಲ್ಲಿ ಗೋಲ್ಡನ್ನು ಮಾಡಿಸ್ಕೊಳ್ಬೇಕಾ ಬೇಡ ಅಂತ ಯೋಚನೆ ಮಾಡುವಂಥ ಪರಿಸ್ಥಿತಿ ಕೂಡ ಬಂದುಬಿಟ್ಟಿದೆ, ಅಷ್ಟೊಂದು ಗೋಲ್ಡ್ ರೇಟ್ ಆಗಿದೆ. ಸೊ ಬನ್ನಿ ಈ ಒಂದು ಆರ್ಡರ್ ಕೂಡ ತೋರಿಸ್ತೀನಿ ಯಾವ ಥರ ಇದೆ ಅಂತ.
ಈ ರೀತಿಯಾದಂಥ ಒಂದು ಪ್ಯಾಕೇಜಿಂಗಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಆರ್ಡರನ್ನು ಕೂಡ ಅಷ್ಟೇ ನಾನು ತಗೊಂಡು ಸುಮಾರು ಒಂದು 6 ಮಂತ್ ಆಗಿದೆ. ತುಂಬ ಚೆನ್ನಾಗಿದೆ. ಹಿಂದಿನ ವಿಡಿಯೋದಲ್ಲೂ ಕೂಡ ನಾನು wear ಮಾಡಿದ್ದೆ. ಸೊ ತುಂಬ ಚೆನ್ನಾಗಿದೆ. ಆದಂಥ ಕರಿಮಣಿ ಹಾಗೆಯೇ ಗೋಲ್ಡು ಡ್ರಾಪ್ಸ್ ಬರುತ್ತಲ್ಲ, ಆ ಟೈಪಲ್ಲಿ ವರ್ಕ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಲೆಂತ್ ಬಂದು ಇಷ್ಟಿದೆ. ಸೊ ನೋಡ್ತಾ ಇದ್ದೀರಲ್ಲ, ಲೆಂತ್ ಬಂದು ಈ ಥರ ಇದೆ. ಸೊ ಪೆಂಡೆಂಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸಿಂಪಲ್ ಆಗಿದೆ ಡಿಸೈನ್ ಕೂಡ ಅಷ್ಟೇ. ಇದು ಬಂದು ಮಂಗಲ್ಯ ಚೈನ್ ಈ ಥರ ಇದೆ ನೋಡಿ. ಇದಿರಲ್ವಾ wear ಮಾಡಿರುವಂಥ ಸಿಂಪಲ್ ಆಗಿರುವಂಥ ಮಂಗಳಸೂತ್ರ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಒಂದು ಆರ್ಡರ್ ಕೂಡ ಅಷ್ಟೇ ತುಂಬ ಕಡಿಮೆ ಪ್ರೈಸಲ್ಲಿದೆ. ಇದೇ ಒಂದು ಆರ್ಡರು ಕೋಂಬೋ ಆಫರಲ್ಲಿ ಇನ್ನೂ ಕೂಡ ಕಡಿಮೆ ಪ್ರೈಸಲ್ಲಿದೆ, ಅದನ್ನು ಕೂಡ ನೋಡ್ಕೊಂಡು ತಗೊಳ್ಳಿ. ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.